ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Ramya Eshwar Diaries. ಇವತ್ತಿನ ವಿಶೇಷ ಬಂದು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದೀನಿ, ಚಂದ್ರು ಸರ್ ಹೇಳ್ಕೊಟ್ಟಿರೋ ಸ್ಟೈಲಲ್ಲಿ. ನೋಡೋಣ ಬನ್ನಿ ಹೇಗಾಗತ್ತೆ ಅನ್ನೋದು. ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ರುಬ್ಕೊಳಕ್ ತಗೊಬೇಕಲ್ವಾ, ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಚಕ್ಕೆ, ಲವಂಗ. ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಏನೇನು ಐಟಮ್ ತಗೊಂಡಿದ್ದೀನಿ ಅಂತ ತೋರ್ಸ್ಕೊಟ್ಟಿದ್ದೀನಿ. ಇವಾಗ ರುಬ್ಕೊಂಡ್ಬಿಡೋಣ, ಅದನ್ನ ರುಬ್ಕೊಂಡು ಸ್ಟಾರ್ಟ್ ಮಾಡ್ಬಿಡೋಣ. ಈ ತರ ರಫಾಗಿ ರುಬ್ಕೊಬೇಕು. ರುಬ್ಕೊಂಡಿದ್ದಾಯ್ತು, ಇವಾಗ ಮ್ಯಾರಿನೇಟ್ ಮಾಡ್ಬಿಡೋಣ. ಮೈದಾ ಹಸಿಟ್ಟು ಮೂರು ಸ್ಪೂನ್ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ಮೂರು ಸ್ಪೂನ್ ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರ್ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಕಡಲೆ ಹಸಿಟ್ಟು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ನಾನು ಒಂದೂವರೆ ಕೆ ಜಿ ತೊಗೊಂಡಿರೋದು ಚಿಕನ್ನು, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಎಲ್ಲ ಐಟಮನ್ನು. ಮೊಸರು ಚೆನ್ನಾಗಿ ಕಲ್ಸ್ಕೊಂಬಿಡೋಣ ಇದನ್ನ. ಈಗ ರುಬ್ಬಿರೋ ಪೇಸ್ಟ್ ಹಾಕೊಂಡ್ಬಿಡೋಣ ಇದನ್ನ. ಹಾಗೆ ಎರಡು ಸ್ಪೂನ್ ಎಣ್ಣೆ ಹಾಕೊಂತ ಇದ್ದೀನಿ. ಚೆನ್ನಾಗಿ ಕಲ್ಸ್ಕೊಂಡ್ಬಿಡ್ಬೇಕು. ಯಾವುದೇ ಕೆಮಿಕಲ್ ಪೌಡರ್ ಮಿಕ್ಸ್ ಮಾಡಲ್ಲ ಇದಕ್ಕೆ, ಸೇಮ್ ಚಂದ್ರು ಸರ್ ಸ್ಟೈಲೇ ಮಾಡ್ತಾ ಇರೋದು. ಚಿಕನ್ ಹಾಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನ ಕ್ಲೀನಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗೋವರೆಗೂ. ಘಮ ಘಮ ಅಂತ ಆಲೆ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಯಾವುದೇ ಕಬಾಬ್ ಪೌಡ್ರ್ ಮಿಕ್ಸ್ ಮಾಡಿಲ್ಲ ಇದಕ್ಕೆ, ಒಂದೇ ನ್ಯಾಚುರಲ್. ಇದ್ರ ಮೇಲೆ ಕಾರ್ನ್ಫ್ಲವರ್ ಹಾಕೊಂಡ್ಬಿಡ್ತೀನಿ ಸ್ವಲ್ಪ.
ಹಾಗೆ ಇರಲಿ, ಇನ್ನೇನು ಎಣ್ಣೆಗೆ ಹಾಕ್ತೀವಿ ಅನ್ನೋ ಟೈಮಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರಿಜ್ ಇರೋರ್ ಮನೇಲಿ ಒಂದ್ ಗಂಟೆ ನೆನಾಕೋರು ಏನು ಬೇಕಲ್ಲ, ಅರ್ಧ ಗಂಟೆ ಆದ್ರೆ ಸಾಕಾಗತ್ತೆ. ಇಲ್ಲ ಅನ್ನೋರ್ ಮನೇಲಿ ಒಂದ್ ಗಂಟೆ ನೆನಾಕ್ಬೇಕಾಗತ್ತೆ. ಚೆನ್ನಾಗಿ ಮ್ಯಾರಿನೇಟ್ ಆಗ್ಲಿ, ಆಮೇಲೆ ಎಣ್ಣೆಗೆ ಹಾಕೊಂಡ್ಬಿಡೋಣ. ಬಾಣಲಿ ಇಟ್ಕೊತಾ ಇದೀನಿ, ಎಣ್ಣೆ ಹಾಕ್ತಾ ಇದೀನಿ. ಸ್ವಲ್ಪ ಕಾಯ್ಲಿ ಎಣ್ಣೆ. ಎಣ್ಣೆ ಕಾದಿದೆ. ನಮ್ಮಮ್ಮ ತಿನ್ನಲ್ಲ ನಾನ್ ವೆಜ್, ಹಂಗಾಗಿ ಅವ್ರಿಗೆ ಸಪ್ರೇಟ್ ಆಗಿ ಮಶ್ರೂಮ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದೀನಿ, ಎಗ್ ಹಾಕ್ದಲೆ.
ಈಗ ಹಾಕೊತಾ ಇದ್ದೀನಿ. ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕು. ನೋಡಿ, ಬ್ರೌನಿಷ್ ಬಂದಿದೆ. ಎತ್ಕೊಂಬಿಡೋಣ ಇದನ್ನು. ನೋಡಿ ಈಗ ಬಂದಿದೆ ಅಂತ ಮಶ್ರೂಮ್ ಬೆಳ್ಳುಳ್ಳಿ ಕಬಾಬ್. ಬೌಲ್ಗೆ ಹಾಕೊಂಬಿಡೋಣ ಇದನ್ನು. ಇನ್ನೊಂದು ಸ್ವಲ್ಪ ಇದೆ, ಅದು ಹಾಕೊಂಬಿಡ್ತೀನಿ. ಈ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ಸ್ ಮಾಡಿ, ನಾನು ಸಪ್ರೇಟಾಗಿ ಮಾಡಿ ತೋರಿಸ್ತೀನಿ. ಇದು ಬ್ರೌನಿಷ್ ಆಗಿ ಬರಲಿ ಸ್ವಲ್ಪ. ನೋಡಿ, ಇದು ಬಂದಿದೆ ಬ್ರೌನಿಷ್ ಆಗಿ. ಬ್ರೌನಿಷ್ ಬಂದರೆ ಸಾಕು, ಮಶ್ರೂಮ್ ಆಗಿದೆ ಅಂತಲೇ. ಇದು ಬೌಲ್ಗೆ ಹಾಕೊಂಬಿಡ್ತೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಕರ್ಬೇವು ಹಾಕೊಂಬಿಡೋಣ ಫ್ರೈ ಮಾಡಿಕೊಂಡು. ಮಶ್ರೂಮ್ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ ನೋಡಿ.
ಸ್ವಲ್ಪ ಎಣ್ಣೆ ಕಾಯಲಿ, ಅಷ್ಟರಲ್ಲಿ ಮ್ಯಾರಿನೇಟ್ ಆಗಿರೋದು ನೋಡೋಣ. ನೋಡಿ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ಅದ್ರ ಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಂಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಮೇಲೆ ಕೆಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲದಕ್ಕೂ ಕೂಡಬೇಕಲ್ವ ಕಸ್ತೂರಿ ಮೇಥಿ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಎಣ್ಣೆ ಕಾದಿದೆ, ಎಣ್ಣೆ ಚಿಕನ್ ಹಾಕ್ಕೊತಾ ಇದ್ದೀನಿ. ಸುತ್ತ ಬಿಟ್ಕೊಳ್ಳಿ, ಒಂದ್ರ ಮೇಲೆ ಒಂದ್ರ ಮೇಲೆ ಕೂರಲ್ಲ. ಒಂದೇ ಕಡೆ ಬಿಟ್ಟರೆ ಅಂಟ್ಕೊತಾ ಇರುತ್ತೆ. ನೋಡಿ ಹೆಂಗೆ ಬರ್ತಾಯಿದೆ. ಚೆನ್ನಾಗಿ ಎಣ್ಣೆ ಕಾಯಬೇಕು ಒಟ್ಟಿನಲ್ಲಿ. ಎಣ್ಣೆ ಕಾದರೆ ಮಾತ್ರನೇ ಈ ಥರ ಬರೋದು. ಹಿಂದೆಲಿಂದ ಚೌಟ್ ಹಾಕಬೇಡಿ, ಸ್ವಲ್ಪ ಆಗಲಿ ಆಮೇಲೆ ಚೌಟ್ ಹಾಕಿ. ಈಗ ಟರ್ನ್ ಮಾಡ್ಕೊತಾ ಇದ್ದೀನಿ.
ನಾನು ಒಂದು ರೌಂಡ್ ಬೇಯಿಸ್ಕೊತೀನಿ ಫಸ್ಟು. ನೋಡಿ, ಸ್ವಲ್ಪ ಬೆಂದಿದೆ. ಸೆಕೆಂಡ್ ರೌಂಡ್ ಹಾಕಬೇಕು, ಅದಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಲಿ, ಇನ್ನೊಂದ್ಸಲ ಹಾಕ್ಕೊತೀನಿ. ಡಬಲ್ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಾಕ್ಕೊತಾ ಇದ್ದೀನಿ. ಹೋಟ್ಲುಗಳಲ್ಲಿ ಮಾಡೋದೆಲ್ಲ ಹೀಗೇನೆ, ಸಿಂಗಲ್ ರೋಸ್ಟ್ ಯಾರೂ ಮಾಡಲ್ಲ, ಡಬಲ್ ರೋಸ್ಟೇ ಮಾಡೋದು. ಹಾಗಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಜ್ಯೂಸಿಯಾಗಿರುತ್ತೆ. ಸಿಂಗಲ್ ರೋಸ್ಟ್ ಮಾಡಿದ್ರೆ ಸಾಫ್ಟ್ನೆಸ್ ಜಾಸ್ತಿ ಬರೋಲ್ಲ. ಡಬಲ್ ರೋಸ್ಟ್ ಮಾಡಿದ್ರೆ ಚೆನ್ನಾಗಿರೋದು ಯಾವತ್ತೂ ಅಷ್ಟೇ. ಕಬಾಬ್ ಯಾವುದೇ ಮಾಡಲಿ, ಮಶ್ರೂಮೇ ಮಶ್ರೂಮ್ ಅಂದರೆ ಸ್ವಲ್ಪ ಸಿಂಗಲ್ ರೋಸ್ಟ್ ಸಾಕಾಗತ್ತೆ, ಚಿಕನ್ ಅಂದರೆ ಡಬಲ್ ರೋಸ್ಟೇ ಚೆನ್ನಾಗಿರೋದು. ನೋಡಿ, ಆಗಿದೆ ಇವಾಗ. ಈಗ ಒಂದು ಬೌಲ್ಗೆ ಹಾಕ್ಕೊಂಬಿಡ್ತೀನಿ. ಇವು ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅವನ್ನೆಲ್ಲ ಹಾಕ್ಕೊಂಬಿಡ್ತೀನಿ. ಎಲ್ಲ ಡಬಲ್ ರೋಸ್ಟೇ ಮಾಡ್ತಾ ಇರೋದು. ನೋಡಿ, ಇದು ಡಬಲ್ ರೋಸ್ಟ್ ಆಯಿತು. ಇನ್ನೊಂದು ದಿಬ್ಬೆ ಇದೆ, ಅದು ಹಾಕ್ಕೊಂಬಿಡ್ತೀನಿ. ಇನ್ನೊಂದು ದಿಬ್ಬೆ ಮೇಲೆ ಹಂಗೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೆ. ನೋಡಿ, ಆಗಿದೆ. ಈಗ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆಲೇನೆ. ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿನೆಸ್ ಬರೋವಾಗೆ ಹಾಗೆ ಬರೋದು. ನೋಡಿ, ಅದ್ರ ಮೇಲೆ ಡೆಕೋರೇಷನ್ ಮಾಡ್ಕೊಂಬಿಡ್ತೀನಿ. ಅದ್ರ ಮೇಲೆ ಹಾಕ್ಕೊಂಡು ಈರುಳ್ಳಿ, ನಿಂಬೆಹಣ್ಣು, ಡೆಕೋರೇಷನ್ ಚೆನ್ನಾಗಿರುತ್ತೆ. ಬೇಕಾದವ್ರು ನಿಂಬೆಹಣ್ಣು ಹಾಕ್ಕೊಂಡು ಈರುಳ್ಳಿ ನೆಂಚ್ಕೊಂಡು ತಿನ್ಬೋದು, ಇಲ್ಲ ಆದರೆ ಹಾಗೆ ತಿನ್ಬೋದು. ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಚೆನ್ನಾಗೂ ಬಂದಿದೆ. ಬೆಳ್ಳುಳ್ಳಿ ಕಬಾಬ್ ಬೇಕು ಅಂತ ಕೇಳ್ತಿದ್ರಲ್ಲಪ್ಪ, ಮಾಡಿದೀನಿ, ತಿಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳ್ರಿ. ತಗೋ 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 ತಗೋ.
ಸೂಪರ್ ಐತೆ.
ಸೂಪರ್ ಆಗೈತಾ?
ಹ್ಮ್.
ಸೂಪರ್ ಆಗಿದ್ಯಾ?
One more, one more.
ಚಟಾಪಟ ಚಟಾಪಟ.
ತಕತಾಯಿ ತಕತಾಯಿ.
ತಕತಾಯಿ ತಕತಾಯಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕಬಾಬ್ ಚೆನ್ನಾಗಿದೆಯಂತೆ, ತುಂಬಾ ಟೇಸ್ಟಿಯಾಗಿದೆಯಂತೆ, ಮಕ್ಕಳೆಲ್ಲ ಇಷ್ಟಪಟ್ಟಿದ್ದಾರೆ. ಲೈಕ್ ಮಾಡಿ, ನಮ್ ನನ್ನ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.